ನಮಸ್ಕಾರ, AravathNalku ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ಮಾತುಕತೆ ವಿಭಾಗದಲ್ಲಿ ಇವತ್ತು ನಮ್ ಜೊತೆ ಇದ್ದಾರೆ ಡಾಕ್ಟರ್ ಪ್ರದೀಪ್ ಕೆಂಜಿಗೆ. ಸ್ವತಃ ಕಾಫಿ ಕೃಷಿಕರಾದ ಡಾಕ್ಟರ್ ಪ್ರದೀಪ್ ಕೆಂಜಿಗೆ ಕೃಷಿ ವಿಜ್ಞಾನದಲ್ಲಿ ಪದವಿ ಹೊಂದಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೆಂಜಿಗೆ ಇವರ ಊರು. ಇವರು ಅಮೆರಿಕದ ಪ್ರಸಿದ್ಧ ವಿಶ್ವವಿದ್ಯಾನಿಲಯ ಟಸ್ಕಿಯಲ್ಲಿ ಪರಿಸರ ವಿಜ್ಞಾನ ಅಭ್ಯಸಿಸಿ ಸ್ನಾತಕೋತ್ತರ ಪದವಿ ಹೊಂದಿದವರು. ಪಶ್ಚಿಮ ಘಟ್ಟಗಳ ಜೀವ ವೈವಿಧ್ಯತೆ ಹಾಗೂ ಅದರ ಮೇಲೆ ಕ್ರಿಮಿನಾಶಕಗಳ ದುಷ್ಪರಿಣಾಮಗಳ ಅಧ್ಯಯನದಲ್ಲಿ ಪಿಎಚ್ ಡಿ ದೊರಕಿಸಿಕೊಂಡಿದ್ದಾರೆ. ಕಾಫಿ ಸಣ್ಣ ಬೆಳೆಗಾರರ ಒಕ್ಕೂಟದಲ್ಲಿ ಸಕ್ರಿಯ ಪಾತ್ರ ವಹಿಸಿರುವ ಪ್ರದೀಪ್ ಪ್ರಸ್ತುತ ಕಾಫಿ ಡೇ ಗುಂಪಿನ ಸಂಶೋಧನಾ ಕೇಂದ್ರದ ಮುಖ್ಯ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪೂಚಂತೆ ಅವರೊಡನೆ ಪ್ಯಾಪಿಲಾನ್, ವಿಸ್ಮಯ ಒಂದು ಎರಡು ಮೂರು ಪುಸ್ತಕಗಳನ್ನ ಬರೆದಿದ್ದಾರೆ. ಇದಲ್ಲದೆ ಬರ್ಮುಡಾ ಟ್ರಯಾಂಗಲ್, ಅದ್ಭುತಯಾನ, ಹೆಬ್ಬಾವಿನೊಡನೆ ಹೋರಾಟ ಮುಂತಾದ ವೈಜ್ಞಾನಿಕ ರಿಸರ್ಚ್ ಬೇಸ್ಡ್ ಬುಕ್ಸ್ ಕೂಡ ಬರೆದಿದ್ದಾರೆ. ಮೂಡಿಗೆರೆಯ ವಿಸ್ಮಯ ಪ್ರತಿಷ್ಠಾನದ ಉಪಾಧ್ಯಕ್ಷರಾಗಿದ್ದಾರೆ. ಇವರು ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರೊಂದಿಗೆ ಸೇರಿ ಬರೆದ ಅನುವಾದಿಸಿದ ಮಿಲೇನಿಯಂ ಸರಣಿ ಮತ್ತು ಪ್ಯಾಪಿಲಾನ್ ಸರಣಿ ಪುಸ್ತಕಗಳು ಜನಪ್ರಿಯವಾಗಿದೆ. ವಿಸ್ಮಯ ಮಾಲಿಕೆಗಾಗಿ ಚಂತೆ ಅವರೊಂದಿಗೆ ಜಂಟಿಯಾಗಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಸರ್, ನಮ್ಮ ಶೋಗೆ ಸ್ವಾಗತ.
ನಮಸ್ಕಾರ.
ಆ ನೀವ್ ಇಷ್ಟೊಂದು ಪುಸ್ತಕ ಬರ್ದಿದ್ದೀರಾ, ಆದ್ರೂ ನಮ್ ಜನಕ್ಕೆ ನಿಮ್ ಬಗ್ಗೆ ಗೊತ್ತಿಲ್ಲ. ನೀವೊಂಥರ ಎಲೆ ಮರೆ ಕಾಯಿ ರೀತಿನೇ ಇದ್ದೀರಾ. ನಮ್ ಓದುಗರಿಗೆ ನಿಮ್ದೊಂದ್ ಕಿರು ಪರಿಚಯ ಮಾಡ್ಕೊಡ್ತೀರಾ ಪ್ಲೀಸ್?
ಎಲೆ ಮರೆಯ ಕಾಯಿ ಅಂತ ಅಂದ್ರಿ, ಹಾಗೇನಿಲ್ಲ ಅನ್ಸುತ್ತೆ. ಎಲೆ ಎರಡ್ ತರದ ಎರಡ್ ತರದ ಪರ್ಪಸ್ ಅನ್ನ ಸರ್ವ್ ಮಾಡ್ಬೋದು. ಒಂದು, ಕಾಯಿ ಬಲ್ತಿದ್ರೆ ಅದನ್ನ ಬಿಸಿಲು ಕಲ್ಲೊಡಿಯೋರಿಂದ ಒಂಚೂರು ಮರೆ ಮಾಡುತ್ತೆ. ಹಾಗೆ ಕಾಯಿ ಕಾಯಿ ಎಳಸು ಅಥವಾ ಇದಾಗಿದ್ರೆ, ಈಚಾಗಿದ್ರೆ ಅದ್ರ ಮಾನನು ಮುಚ್ಚುತ್ತೆ. ಸೊ ನನ್ ಕೇಸಲ್ಲಿ ಎರಡಿದ್ರು ಎರಡನೇದಿದ್ರು ಇರ್ಬೋದು.
ಇಲ್ಲ ಸರ್, ನಾವು ಮೊದಲನೇದ್ ಕನ್ಸಿಡರ್ ಮಾಡ್ತೀವಿ.